akashavani.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ.
ನಮಸ್ಕಾರ. HR ರಾಮಕೃಷ್ಣರಾಯರು ಬೆಂಗಳೂರಿನ ನ್ಯಾಷನಲ್ ಕಾಲೇಜು, ಸೆಂಟ್ರಲ್ ಕಾಲೇಜಿನಲ್ಲಿ ಓದಿ ಪದವೀಧರರಾದರು. ಭಾರತೀಯ ಅಂಚೆ ಸೇವೆಗೆ ಸೇರಿದರು. ನಂತರ ಭೌತಶಾಸ್ತ್ರದಲ್ಲಿ MSc ಪದವೀಧರರಾದರು. ಮುಂದೆ ಆಚಾರ್ಯ ಪಾಠಶಾಲೆಯ college, Saint John college, Christ ಕಾಲೇಜಿನಲ್ಲಿ ಭೌತಶಾಸ್ತ್ರವನ್ನ ಬೋಧಿಸಿದರು. ಪ್ರೊಫೆಸರ್ ರಾಜು, ಪ್ರೊಫೆಸರ್ ಶಾಸ್ತ್ರಿ ಅವರಂಥ ಗೆಳೆಯರ ಜೊತೆಗೆ ಸೇರಿ ಕ್ರೈಸ್ಟ್ ಕಾಲೇಜಿನಲ್ಲಿ ಕನ್ನಡ ಸಂಘವನ್ನ ಕಟ್ಟಿದರು. ಹಲವು ಕನ್ನಡ ಪುಸ್ತಕಗಳನ್ನ ಪ್ರಕಟಿಸುವಲ್ಲಿ ನೆರವಾದರು. HR ರಾಮಕೃಷ್ಣರಾಯರು ವಿದ್ಯಾರ್ಥಿಗಳಿಗೆ ಚಾರಣದಲ್ಲಿ ಆಸಕ್ತಿ ಮೂಡಿಸುವ ಕೆಲಸವನ್ನ ಮಾಡಿದರು. Doctor Rajaramanna, doctor CNR Rao, doctor UR Rao ಅವರಂತಹ ಹಿರಿಯ ವಿಜ್ಞಾನಿಗಳೊಂದಿಗೆ akashavani ಮತ್ತು ದೂರದರ್ಶನದಲ್ಲಿ ಸಂದರ್ಶನಗಳನ್ನು ನಡೆಸಿದ್ದಾರೆ. ಬೆಂಗಳೂರಿನ 18 ಕಾಲೇಜುಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ದುಡಿದಿದ್ದಾರೆ. ಭೌತವಿಜ್ಞಾನ ಮತ್ತು ಸಾಹಿತ್ಯಿಕ ಸಾಂಸ್ಕೃತಿಕ ವಲಯಗಳಲ್ಲಿ ಶ್ರಮಿಸಿದ್ದಾರೆ. HR ರಾಮಕೃಷ್ಣರಾಯರು ಸೆಂಟ್ರಲ್ ಕಾಲೇಜಿನ ವಿದ್ಯಾರ್ಥಿ ಜೀವನದ ಕುರಿತು ಕೆಲವು ವಿಷಯಗಳನ್ನು ದಾಖಲಿಸಿದ್ದಾರೆ. ಸೆಂಟ್ರಲ್ ಕಾಲೇಜಿನ ಕಟ್ಟಡವನ್ನ ನೋಡಿಯೇ ನಮಗೆ ಭಯವಾಗಿತ್ತು. ಅಲ್ಲಿಯ ಮೇಷ್ಟ್ರುಗಳು ಪ್ರಕಾಂಡ ಪಂಡಿತರು, ಪ್ರಸಿದ್ಧರು ಆಗಿದ್ದರು. ಆಗ ಭಾಷೆಗಳಲ್ಲಿ 14 ಪೇಪರ್ಗಳು, ಒಂದು ವಿದೇಶಿ ಲೇಖಕನದ್ದು, ಇನ್ನೊಂದು ಭಾರತೀಯರದ್ದು. ಕಾವ್ಯ, ನಾಟಕ, ಕಾದಂಬರಿ ಹೀಗೆ ಎಲ್ಲವೂ ಇರುತ್ತಿತ್ತು. ಒಂದು ಸಲ ವಿ. ಸೀತಾರಾಮಯ್ಯ ಅವರು ತರಗತಿಗೆ ಬಂದು ಶಿವರಾಮ ಕಾರಂತರ ಕುಡಿಯರ ಕೂಸು ಪುಸ್ತಕವನ್ನ ಎತ್ತಿ ಹಿಡಿದು, ನೋಡಿ, ಈ ಪುಸ್ತಕವನ್ನ ಇಡೀ ವರ್ಷ ಪಾಠ ಮಾಡಬೇಕು ಅಂತ ವಿಶ್ವವಿದ್ಯಾಲಯ ಹೇಳಿದೆ. ಆದರೆ ನೀವೆಲ್ಲರೂ ಒಮ್ಮತದಿಂದ ಇದನ್ನ ನಾವೇ ಓದಿಕೊಳ್ತೇವೆ ಅಂದ್ರೆ ನಾನು ಕಾರಂತರ ಎಲ್ಲ ಪುಸ್ತಕಗಳ ಕುರಿತು ಪಾಠ ಮಾಡ್ತೀನಿ, ನಿಮಗೇನು ಬೇಕು ಹೇಳಿ ಅಂದ್ರು. ನಾವು, ಸರ್, ಆ ಪುಸ್ತಕವನ್ನ ನಾವೇ ಓದಿಕೊಳ್ತೇವೆ, ನೀವು ಕಾರಂತರ ಎಲ್ಲ ಕಾದಂಬರಿಗಳ ಪಾಠ ಮಾಡಿ ಅಂದ್ವು. ಅವರು ಹಾಗೆ ಮಾಡಿದ್ರು. ಮತ್ತೊಮ್ಮೆ ಹೀಗಾಯ್ತು. ಯಾವುದೋ ಕೆಲಸ ಮಾಡ್ತಾ ಇದ್ದ ನನಗೆ ಸಮಯ ಹೋದದ್ದೇ ತಿಳಿಯಲಿಲ್ಲ.
ಸಂಜೆ 5:45 ಆಗೋಗಿತ್ತು. ನಾನು ಏನೂ ತಿಂದಿರಲಿಲ್ಲ. ಪ್ರೊಫೆಸರ್ ವಿ ಸೀತಾರಾಮಯ್ಯ ಅವರು ಬಂದು, ನಡಿ ಇಲ್ಲಿ ಒಬ್ರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಬಂದ್ರು. ದಾರಿಯಲ್ಲಿ ಭೇಟಿ ಮಾಡಲು ಹೋಗ್ತಾ ಇರುವವರ ಬಗ್ಗೆ ಹೇಳಿದ್ರು. ಅವರು ಶಿವರಾಮ್ ಅಂತ, ಡಾಕ್ಟ್ರು, ಮಲಯಾಳಿ, ಆದರೆ ಎಂಥ ಕನ್ನಡ ಮಾತಾಡ್ತಾರೆ ಗೊತ್ತಾ ಅಂತ ಅಲ್ಲಿಗೆ ಹೋದ್ಮೇಲೆ ನನ್ನನ್ನು ತೋರಿಸಿ, ಇವನು ನನ್ನ ಶಿಷ್ಯ, ತಲೆನೋವಂತೆ ನೋಡಿ ಅಂದ್ಬಿಟ್ರು. ಆಗ ಶಿವರಾಮ್, ಹೌದೋ ತಲೆನೋವುತ್ತೋ, ಬೆಳಿಗ್ಗೆ ಏನ್ ತಿಂದೆ ಕೇಳಿದ್ರು. ಏನಿಲ್ಲ ಅಂದೆ. ಅವರು ಜೇಬಿನಿಂದ 5 ರೂಪಾಯಿ ತೆಗೆದುಕೊಟ್ಟು, ಹೀಗೇ ಮುಂದೆ ಹೋಗು, ಅಲ್ಲಿ ಉಡುಪಿ ಕೃಷ್ಣ ಭವನ ಅಂತ ಇದೆ, ದೋಸೆ ಮತ್ತೆ ನಿನಗೇನೇನು ಬೇಕೋ ಎಲ್ಲ ತಿಂದು ಕಾಫಿ ಕುಡಿದ್ ಬಾ, ಅಷ್ಟೊತ್ತಿಗೆ ಔಷಧಿ ಸಿದ್ಧ ಮಾಡಿರ್ತೀನಿ ಅಂದ್ರು. ಎಲ್ಲರೂ ನಗ್ತಾ ಇದ್ರು. ಶಿವರಾಮ್ ಹೇಳಿದ್ರು, ನೋಡಯ್ಯ, ನನಗೆ ಕೊರವಂಜಿಗೆ ಬರೆಯೋದಕ್ಕೆ ವಿಷಯ ಸಿಕ್ತು, ಎಷ್ಟೋ ತಲೆನೋವುಗಳಿಗೆ ಮಾತ್ರೆ ಬೇಕಾಗಲ್ಲ, ಉಡುಪಿ ಕೃಷ್ಣ ಭವನದ ದೋಸೆ ಸಾಕಾಗತ್ತೆ ಅಂದ್ರು. ಇಂತಹ ಅದೆಷ್ಟೋ ರಸ ಪ್ರಸಂಗಗಳು ಸೆಂಟ್ರಲ್ ಕಾಲೇಜಿನ ಆವರಣದಲ್ಲಿವೆ ಅಂತಾರೆ HR ರಾಮಕೃಷ್ಣರಾಯರು.
ಇದು kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ನಿರೂಪಣಾ ಸಾಹಿತ್ಯ, ನಿರೂಪಣೆ ಚಂದು, ಪರಿಕಲ್ಪನೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.